Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಉತ್ತರ ಕರ್ನಾಟಕದ ರೊಟ್ಟಿ ರೀ. ಬೇಕಾಗಿರೋದು ಒಂದು ಸೇರು ಹಿಟ್ಟು ತೊಗೊಂಡೀನಿ ರೀ, ಜೋಳದ ಹಿಟ್ಟು, ಬಿಳಿ ಜೋಳ ಹಿಟ್ಟು. ಇದನ್ನು ಜೇಡಿ ಹಿಡ್ಕೊಂಡು ಆಲ್ರೆಡಿ ಇಟ್ಕೊಂಡೀನಿ ರೀ. ಸ್ವಲ್ಪ ರೊಟ್ಟಿ ಹಚ್ಚಿ ಬಡಿಯಾಕ ಸ್ವಲ್ಪ ಸೈಡಿಗೆ ಇಟ್ಕೊಳ್ಳೋಣ ರೀ. ಇದನ್ನು ಈ ಥರ ಹೋಲ್ ಮಾಡ್ಕೊಂಬಿಡೋಣ ರೀ. ಬಿಸಿ ನೀರು ಕಾಸ್ಬೇಕು ರೀ ಇದಕ್ಕೆ. ನೀರು ಕಾಸಿ ಇದ್ರೊಳಗೆ ಹಾಕಿ ಚಮಚಲಿ ಕಲಸ್ಬೇಕು ರೀ. ನಾ ತೋರಿಸ್ತೀನಿ ರೀ, ನೋಡಿರಿ. ನೀರಿಗೆ ಕುದಿಸಿ ತೊಗೊಂಡೀನಿ ರೀ ನೀರು. ನೀವು ಎಷ್ಟು ಹಿಟ್ಟಿನ ರೊಟ್ಟಿ ಮಾಡ್ತೀರ, ಒಂದು ಅರ್ಧ ಸೇರು ಮಾಡಿದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡಿರಿ. ಬಿಳಿಜೋಳ ಹಿಟ್ಟಿದ್ರೆ ನೀರು ಜಾಸ್ತಿ ಬೇಕಾಗಿಲ್ಲ ರೀ, ಅದು ಆಲ್ರೆಡಿ ಜಿಗಟೆ ಇರ್ತೈತೆ ರೀ ಹಿಟ್ಟು. ಜಾಸ್ತಿ ನೀರು ಹಾಕೋದೇನು ಪ್ರೊಸೀಜರ್ ಇರಂಗಿಲ್ಲ. ಈ ಥರ ಕಲಸ್ಕೊಂಡಾದ್ಮೇಲೆ ರೀ ಇದನ್ನು ನಾದ್ಬೇಕು ರೀ. ಎರಡು ಕೈ ಹಚ್ಚಿ ಹಾಕ್ಕೊಂಡು ನಾದ್ಕೋಬೇಕ್ರಿ. ನಾದ್ಕೋಬೇಕ್ರಿ. ಗ್ಯಾಸ್ ಮೇಲೆ ರೊಟ್ಟಿದ್ದು ಹಂಚಿ ಇಟ್ಕೊಂಡ್ಬಿಡೋಣ ರೀ. ಅದು ಹಂಚಿ ಇಟ್ಕೊಂಡೇನಿ ರೀ. ಗ್ಯಾಸ್ ಆನ್ ಮಾಡೀನಿ, ಜೋರನ ಇಟ್ಟಿರ್ತೀನಿ ರೀ, ಯಾಕಂದ್ರೆ ಹಂಚು ಕಾಯ್ಬೇಕಲ್ಲ. ಈ ಥರ ತೊಗೊಂಡೀನಿ ರೀ. ಇದು ಈ ಥರ ಹಿಂಗೆ ಕಟ್ಕೋಬೇಕು ರೀ. ಹಿಂಗೆ ಹಿಂಗೆ ರೌಂಡ್ ಶೇಪ್ ಬರ್ತೈತಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ರಿ ಈ ಥರ. ಬಡಿದೇನಾದರೂ ಬೇಸರ ಆತಂದ್ರೆ ಇದು ಚಪಾತಿ ಲಟ್ಸೋದು ಹಿಂಗೆ ಗುಣ್ಕ ಇರ್ತೈತೆ ರೀ. ಇದನ್ನ ತೊಗೊಂಡು ಹಿಂಗೆ ಮಾಡಿ ಈಗೆಲ್ಲರೂ ಆಲ್ಮೋಸ್ಟ್ ಲಟ್ಟಿಸ್ತಾರೆ ರೀ. ಬಡಿದು ಜ ಕಡಿಮೆ ಆಗೈತಿ. ಇದೇನಾದರೂ ಸ್ವಲ್ಪ ಹಿಂಗೆ ಏನಾತಂದ್ರೆ ಇದು ಹಿಟ್ಟು ತೊಗೊಂಡು ಸ್ವಲ್ಪ ಹಿಂಗೆ ಹಚ್ಚಿರಿ, ಈ ಥರ ಮಾಡ್ಕೊರಿ. ಮತ್ತೇನಾದರೂ ನಿಮ್ಗೆ ಬಡಿದು ಕೈ ನೋವು ಆತಂದ್ರೆ ಈ ಥರ ಲಟ್ಸೋದು ಇದನ್ನು ತೊಗೊಂಡು ಹಿಂಗೆ ಮಾಡಿಬಿಡ್ರಿ. ಈಗ ರೊಟ್ಟಿ ರೆಡಿ ಆಗೈತ್ರಿ. ಇದನ್ನು ಹಂಚ ಕಾದೈತಿ, ಹಾಕ್ಬಿಡಮ್ ಬರ್ರಿ. ಈ ಥರ ಹಾಕಿ ಸ್ವಲ್ಪ ಅಲ್ಲೇ ಇಲ್ಲೇ ಹಿಂಗೆ ಮಡ್ಚಿರ್ತೈತೆ ರೀ. ಕೈಲಿ ಈ ಥರ ಜಸ್ಟ್ ಹಿಂಗೆ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗ್ತೈತೆ ರೀ. ನೀರು ಹಚ್ಬೇಕು ರೀ. ಒಂದು ಬಟ್ಟೆ ತೊಗೊಂಡು ಈ ಥರ ನೀರು ಹಚ್ಬೇಕು. ನೆಕ್ಸ್ಟ್ ಮತ್ತೊಂದು ಮಾಡಿ ತೋರಿಸ್ತೀನಿ ರೀ. ಮತ್ತು ಜಸ್ಟ್ ಈ ಥರ ಮಾಡ್ಕೊಳ್ರಿ. ಮತ್ತು ಹಿಂಗೇನಾತಂದ್ರೆ ಇದು ಬಡಿದೇನಾದರೂ ಬೇಸರ ಆತಂದ್ರೆ ಇದು ಚಪಾತಿ ಲಟ್ಸೋದು ಹಿಂಗೆ ಗುಣ್ಕ ಇರ್ತೈತೆ ರೀ. ಇದನ್ನ ತೊಗೊಂಡು ಹಿಂಗೆ ಮಾಡಿ ಈಗೆಲ್ಲರೂ ಆಲ್ಮೋಸ್ಟ್ ಲಟ್ಟಿಸ್ತಾರೆ, ಬಡಿದು ಜ ಕಡಿಮೆ ಆಗೈತಿ. ಇದೇನಾದರೂ ಸ್ವಲ್ಪ ಹಿಂಗೆ ಏನಾತಂದ್ರೆ ಇದು ಹಿಟ್ಟು ತೊಗೊಂಡು ಸ್ವಲ್ಪ ಹಿಂಗೆ ಹಚ್ಚಿರಿ, ಈ ಥರ ಮಾಡ್ಕೊರಿ. ಮತ್ತೇನಾದರೂ ನಿಮ್ಗೆ ಬಡಿದು ಕೈ ನೋವು ಆತಂದ್ರೆ ಈ ಥರ ಲಟ್ಸೋದು ಇದನ್ನು ತೊಗೊಂಡು ಹಿಂಗೆ ಮಾಡಿಬಿಡ್ರಿ. ಈಗ ರೊಟ್ಟಿ ರೆಡಿ ಆಗೈತ್ರಿ. ಇದನ್ನು ಹಂಚಕ್ಕಾದೈತಿ, ಹಾಕ್ಬಿಡಂಬರ್ರಿ. ಈ ಥರ ಹಾಕಿ ಸ್ವಲ್ಪ ಅಲ್ಲೇ ಅಲ್ಲೇ ಹಿಂಗೆ ಮಡ್ಚಿರ್ತೈತೆ ರೀ. ಕೈಲಿ ಈ ಥರ ಜಸ್ಟ್ ಹಿಂಗೆ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗ್ತೈತೆ ರೀ. ನೀರು ಹಚ್ಬೇಕು ರೀ. ಒಂದು ಬಟ್ಟೆ ತೊಗೊಂಡು ಈ ಥರ ನೀರು ಹಚ್ಬೇಕು. ನೆಕ್ಸ್ಟ್ ಮತ್ತೊಂದು ಮಾಡಿ ತೋರಿಸ್ತೀನಿ ರೀ. ಮತ್ತು ಜಸ್ಟ್ ಈ ಥರ ಮಾಡ್ಕೊಳ್ರಿ. ಮತ್ತು ಹಿಂಗೇನಾತಂದ್ರೆ ಇದು ರೆಡಿ ಆಯ್ತು ನೋಡಿರಿ ರೊಟ್ಟಿದು. ಈ ಥರ ಹಾಕ್ಕೊಳ್ಳೋಣ್ರಿ. ನೀರು ಹಚ್ಕೋಬೇಕ್ರಿ. ಈ ಥರ ಹಚ್ಕೊಂಡ್ಮೇಲೆ ಹೊಳಸ್ಕೊಳ್ಳೋಣ್ರಿ. ಈ ಥರ ಬೇಯಿಸ್ಕೋಬೇಕ್ರಿ. ಇದು ಮೆತ್ತಗೆ ಮಾಡೋದು ಹೆಂಗಂತ ತೋರಿಸ್ತೀನಿ ರೀ. ರೊಟ್ಟಿ ಇಷ್ಟು ಹಾಕಿ ಸ್ವಲ್ಪ ಸಣ್ಣ ಸೈಜ್ ಮಾಡ್ಕೊಂಡಿನಿ ರೀ. ಸೇಮ್ ಪ್ರೊಸೀಜರ್ ಎಲ್ಲ ರೊಟ್ಟಿಗೂ ನೀರು ಹಚ್ಚಬೇಕ್ರಿ. ಒಂದು ಬಟ್ಟೆ ತೊಗೊಂಡು ಸ್ವಲ್ಪ ಹಿಟ್ಟು ತೊಗೊಂಡ್ರಿ ಈ ಥರ ಈ ರೊಟ್ಟಿ ಮೇಲೆ ಹಿಂಗೆ ಹಿಂಗೆ ಮಾಡಿದ್ರೆ ಅದು ರೊಟ್ಟಿ ತಾನಾಗೆ ಬಂದ್ಬಿಡ್ತೈತೆ ರೀ. ಇದನ್ನು ಈ ಥರ ಹೊಳ್ಸಕ್ಕೆ ನೋಡ್ಬೇಕು ರೀ. ಇದು ರೆಡಿ ಆಯ್ತು ನೋಡಿರಿ, ರೊಟ್ಟಿ ಮೆತ್ತಗೈತಿದೆ. ಉತ್ತರ ಕರ್ನಾಟಕ ರೊಟ್ಟಿ ರೆಡಿ ಐತ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ.